ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಹಾಂ.
ಅಖಂಡ ಹಿಂದೂ ರಾಷ್ಟ್ರ ನಿರ್ಮಾಣಕ್ಕಾಗಿ ಹೊಸ ಸಂವಿಧಾನ ರಚನೆ ಆಗಿದೆ, 501 ಪುಟದ ಸಂವಿಧಾನ.
ಯಾರು ಮಾಡಿದ್ದಾರೆ?
ಸರ್, ಅಲ್ಲಿ ಎಲ್ಲ ಹಿಂದೂ ಸನ್ಯಾಸಿಗಳು ಮತ್ತೆ ಎಲ್ಲ ಹಿಂದುತ್ವದ
ಹಿಂದೇನು ಕೂಡ ಅದೇನೋ ಇತ್ತಲ್ಲ, ಮನುಸ್ಮೃತಿನೇ ಗ್ರಂಥ ಆಗಬೇಕಂದ್ರು, ಮನುಸ್ಮೃತಿನ ನಮ್ಮ ಸಂವಿಧಾನವನ್ನು ಸುಟ್ಟರು. ಇದ್ಯಾವುದೂ ಕೂಡ ನಮ್ಮ ದೇಶದಲ್ಲಿ ಆಗೋದಿಲ್ಲ. ನಮ್ಮ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದಂಥ ಸಂವಿಧಾನನೇ ಅಂತಿಮ, ಅದೇ ಅಂತಿಮ. ಅದಕ್ಕಿಂತ ಶ್ರೇಷ್ಠವಾದಂಥ ಸಂವಿಧಾನ ಯಾವುದೂ ಕೂಡ ಅಲ್ಲ. ಆ ಸಂವಿಧಾನ ಈ ದೇಶದ 140 ಕೋಟಿ ಜನರ ಅಸ್ಮಿತೆ, ಅದು ಐಡೆಂಟಿಟಿ ಅದು. ಅಂತ ಯಾವುದಕ್ಕೂ ಕೂಡ ನಮ್ಮ ಜನರು ಅವಕಾಶ ಕೊಡೋದಿಲ್ಲ. ನೀವೇನು ಹೇಳಿದಿರಲ್ಲ, ಅಂಥ ಯಾವ ವಿಚಾರಗಳಿಗೂ ಕೂಡ ಮೊದಲು ಕೂಡ ಇತ್ತು, ಮನುಸ್ಮೃತಿ ಅದೆಲ್ಲವೂ ಕೂಡ ಇತ್ತು. ಹಿಂದೆ ಸಂವಿಧಾನವನ್ನು ಸುಟ್ಟಂಥ ಕೆಲವು ಜನರು ಕೂಡ ಇದ್ದಾರೆ ಇವತ್ತು ದಿವಸ. ಅವ್ರಿಗೆ ಈ ಸಂವಿಧಾನ ಬೇಕಾಗಿರಲಿಲ್ಲ, ಸಮಾನತೆ ಬೇಕಾಗಿರಲಿಲ್ಲ. ಹೀಗಾಗಿ ಅಂಥ ಯಾವುದು ಕೂಡ ಇದು ಈ ನಮ್ಮ ದೇಶದಲ್ಲಿ ಆಗಲಿಕ್ಕೆ ಯಾರೂ ಕೂಡ ಬಿಡೋದಿಲ್ಲ, ಅಂತ ಯಾವುದು ಕೂಡ ಆಗೋದಿಲ್ಲ. ಆಲೋಚನೆಗಳು ಕೆಲವೊಂದು ಇರ್ಬೋದು ಜನರದ್ದು, ನನಗೆ ಗೊತ್ತಿಲ್ಲ ಅದು, ನಾನು ಈಗ ನಿಮ್ಮಿಂದ ಕೇಳಿದ್ದೀನಿ. ಬಟ್ ಅಂಥವು ಯಾವುದೂ ಕೂಡ ಆಗೋದಿಲ್ಲ ನಮ್ಮ ದೇಶದಲ್ಲಿ. ಓಕೆ.
ಮೈಕ್ರೋ ಫೈನಾನ್ಸ್ ಬಗ್ಗೆ ಏನಾರ ದೂರು?
ಏನ್ರಿ?
ಮೈಕ್ರೋ ಫೈನಾನ್ಸ್ ಬಗ್ಗೆ.
ಏನು?
ಮೈಕ್ರೋ ಫೈನಾನ್ಸ್ ಬಗ್ಗೆ.
ಮೈಕ್ರೋ ಫೈನಾನ್ಸ್ ಬಗ್ಗೆ ಈಗಾಗಲೇ ನಾನು ನಿನ್ನೇನೂ ಒಂದು ಹೇಳಿಕೆಯನ್ನು ಕೊಟ್ಟಿದ್ದೆ. ಮುಖ್ಯಮಂತ್ರಿಗಳು ಕೂಡ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಇದು ಮಾಡಿದ್ರು. ಮುಖ್ಯಮಂತ್ರಿಗಳು ನಿನ್ನೆ ಒಂದು ಸಭೆ ಮಾಡಿದ್ದಾರೆ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.